ಅದಕ್ಕೆ ಅದಕ್ಕೆ ಅದಕ್ಕೆ
ಓ ನವ, ಅಯ್ಯೋ, ನಿದ್ದೆಯನ್ನು ಕೊಡಕ್ಕಿಲ್ಲವೆನ್ನು ಏನವ?
ಅಯ್ಯೋ, ಅದಕ್ಕೆ ಮರ್ತ್ಕೊಬಿಟ್ರಾ? ಇವತ್ತು ಆ ಕತ್ಲು ಕೋಣೆ ಕದ ತೆಗಿತೀವಿ ಅಂತ ಹೇಳಿಲ್ವಾ? ಬನ್ನಿ, ಎದಳಿ ಎದಳಿ ಮ್ಯಾಕೆ, ಅಕ್ಕ ಮನೆ ಕಂಡವಳೆ.
ಅದಕ್ಕೆ ಮನೆ ಕತ್ತವ, ನಡಿ ಆಯ್ತು ಹೋಗದ.
ಅದೇನಂಗ್ ಪಡ್ಕೊಂಡದು? ಏನೋ ಕಾಣಕನಕ್ಕೆ.
ಮಗ ಯಾಕೋ ಕಣ ಜೀವ ಎಲ್ಲ ನಗ್ತದೆ ಕಣವ.
ಜೀವನ ನಕ್ಕದು?
ಹ್ಞೂ, ನಗುತ್ತದೆ ನಗುತ್ತದೆ ಅಂತ.
ಒಂದು ಹುಡ್ಗದ. ಬನ್ನಿ, ಏನಿಲ್ಲ ಕತೆ. ಅದಕ್ಕೆ ತೆಗೀರಿ ಕದವ.
ಅಯ್ಯೋ, ನಂಗೆ ಎದಕ್ಕೆ ಕಣಪ್ಪ, ನೀನ್ ತೆಗಿ, ನೀನ್ ತಾನೇ ಧೈರ್ಯವಾಗಿರೋದು, ನೀನ್ ತೆಗಿಯವ.
ಅದಕ್ಕೆ ಅದಕ್ಕೆ ತೆಗೀರಿ ನೀವು. ಇಲ್ಲ ಇಲ್ಲ, ನೀನ್ ತೆಗಿ, ನೀನು. ಇಬ್ರು ತೆಗೆದ ಒಟ್ಟಿಗೆಯ, ಸರಿಯಾ?
ಅವ್ವ ತೆಗೆದ್ಬಿಟ್ಟು ಎದ್ರಿಕೆ ಆಗ್ತದಲ್ಲವ.
ಸುಮ್ಮನೆ ಅದಕ್ಕೆ ಸುಮ್ಕಿರಿ, ಮಾತಾಡ್ಬಿಡಿ.
ಅಯ್ಯೋ, ಅದೇನದು ತದ್ದು?
ಯಾರದು ಯಾರದು?
ಅಯ್ಯಪ್ಪ, ಯಾರು ಯಾರು ನೀವು? ಅಯ್ಯಪ್ಪ, ಯಾರು ಮಾತಾಡ್ತಿರೋದು? ಉತ್ತ ಉಯ್ಕ ಬುತ್ತೀನಿ, ಯಾರು?
ಅದಕ್ಕೆ ನಡೀರಿ ನಡೀರಿ, ಹೊಂಟೋಗದ ಬನ್ನಿ. ಯಾರದು ಯಾರದು? ನಮ್ಮ ನಮ್ಮ ಅನುಮತಿ ಇಲ್ದೇನೆ ಒಳಗೆ ಬಂದವ್ರು ಯಾರು? ನಿಮ್ಮನ್ನ ಸುಮ್ಮನೆ ಬಿಡಕ್ಕಿಲ್ಲ.
ಅಯ್ಯಪ್ಪ, ಬಾ ಪುತಿ, ಪುತಿ ಬಾ, ಹೋದಾಗದ. ಅಯ್ಯೋ, ಕದ ತೆಗೆ ಕಾಯ್ತಲ್ವಲ್ಲಪ್ಪ, ಕದ ತೆಗೆ ಕಾಯ್ತಲ್ಲ. ಅಯ್ಯಪ್ಪ,
ಅದಕ್ಕೆ ತಳ್ಳದ್ಕೆ, ಅದಕ್ಕೆ ತಳ್ಳದ್ಕೆ. ಅಯ್ಯೋ, ತೆಗಿಯಕ್ಕೆ ಆಯ್ತಲ್ವಲ್ಲ.
ಅಯ್ಯೋ ಪುತಿ, ನಿನ್ ಮಾತ್ ಕತ್ಕೊಂಡ್ ಬಂದು ನಂಗೆ ಹಿಂಗೆಲ್ಲ ಆಗೋಯ್ತಲ್ಲ ಪುತಿ. ಅಯ್ಯೋ ಪುತಿ, ನನ್ ಪರೀಕ್ಷೆ ಆದ್ರೂ ಯಾಕೆ ಪುತಿ ಕರ್ಕ ಬಂದೆ?
ಅಯ್ಯೋ, ಸುಮ್ಕಿರದ್ಕೆ, ಸುಮ್ಕಿರಿ. ಏಯ್, ಯಾರು ನೀವು? ಯಾರು ನೀವು?
ಯಾರು ಯಾರು ಕಾಣ್ತಾ ಇಲ್ಲ, ಬರೀ ನಾಗ ಮಾತ್ರ ಕೇಳಿಸ್ತಾ ಇದಲ್ಲ. ಯಾರು ನೀನು?
ಚುಪ್, ನನ್ನ ಮಗಳು ಮನ್ಗವಳೆ, ಎದ್ದು ಬಿಡ್ತಾಳೆ, ಸುಮ್ಮನಿರ್ಬೇಕು.
ಇದು ನಮ್ಮನೆ, ನಮ್ದು ಮನೆ ಇದು.
ಏಯ್, ನಿಂದಲ್ಲ ಮನೆ ಇದು, ನಮ್ದು ನಮ್ದು.
ಇಲ್ಲ ಇಲ್ಲ, ಅಯ್ಯೋ ನಿಮ್ದು ಅಮ್ಮಯ್ಯ, ತಪ್ಪಾಯ್ತು ನೋಡಿ. ಆಗ್ಲಿಂದನೂ ದಿಗ್ಬಂಧನ ಮಾಡಿ ಒಳಗೆ ಬರ್ದಂಗ್ ಮಾಡಿದ್ರು. ನಮ್ ಬಿಟ್ಬಿಡಿ ನಿಮ್ದು ಅಮ್ಮಯ್ಯ, ನಮ್ ಬಿಟ್ಬಿಡಿ.
ಬುಡಕ್ಕೆ ಎಷ್ಟೋ ವರ್ಷಗಳಿಂದ ಬಿಡುಗಡೆ ಕಾಯ್ತಾ ಇದ್ದು ಒಳ್ಳೆ ಅವಕಾಶ ಸಿಕ್ಬಿಡ್ತು.
ಅಯ್ಯೋ ನಿಮ್ದು ಅಮ್ಮಯ್ಯ, ನಿಮ್ ಕಾಲ್ ಕಟ್ಕೊತೀನಿ, ಏನು ಮಾಡಬೇಡಿ, ಏನು ಮಾಡಬೇಡಿ.
ಸುಮ್ಮನೆ ಬಿಡಕ್ಕಿಲ್ಲ, ಸುಮ್ಮನೆ ಬಿಡಕ್ಕಿಲ್ಲ. ಮನೆ ಸರ್ವನಾಶ ಮಾಡ್ತೀವಿ, ಎಲ್ಲ ಹಾಳು ಮಾಡ್ತೀವಿ.
ಯಾಕೆ, ನಾವೇನ್ ಮಾಡಿದ್ದವು ನಿಮ್ನ? ನಮ್ನಕ್ಕೆ ನಮ್ಮ ಮನೆಯವರೆಲ್ಲನೂ ಯಾಕೆ ಇದ್ ಮಾಡಿರಿ ನೀವು?
ಮೋಸ ಆಗದೆ, ಮೋಸ ಆಗದೆ, ಈ ಮನೆಯವರಿಂದ ನಮಗೆ ಮೋಸ ಆಗದೆ. ಅದಕ್ಕೆ ಅದಕ್ಕೆ ನಾವು ಕೊಟ್ಟಿರೋ ಶಾಪದಿಂದ ಇಲ್ಲಿ ತನಕ ನಾವು ಪೆದ್ರ ಹುಟ್ಟಿ ಪೆದ್ರ ವಂಶ ಅಂತ ಅನ್ಸ್ಕೊಂಡಿರೋದು <laughs> ನಮ್ಮ ಶಾಪದಿಂದನೇ. <laughs>
ಅಯ್ಯೋ, ಯಾರು ನೀವು? ಯಾರು ನೀವು? ನೋಡಿ, ನಿಮ್ದು ಅಮ್ಮಯ್ಯ, ನಾನು ಪೆದ್ದಿನೇಯ. ನೀವೇನಾದ್ರು ನಿದ್ದ ಆದ್ರೆ ನಾವೇನ್ ಮೋಸ ಮಾಡಿದ್ದೋ, ಏನ್ ಅನ್ಯಾಯ ಮಾಡಿದ್ದು ನಿಮ್ಗೆ ಹೇಳಿ? ನಾವ್ಯಾಕೆ ಪೆದ್ರಾಗುತ್ತದೋ? ನಮ್ಮ ಅಣ್ಣನ್ವೇ ಪೆದ್ದನೆಯ, ನಮ್ಮ ಅಪ್ಪನು ಪೆದ್ದನೆಯ, ನಮ್ಮ ತಾತನು ಪೆದ್ದನೆಯ. ನಾವೆಲ್ಲ ಏನ್ ಮೋಸ ಮಾಡಿದ್ದೋ ನಿಮ್ಗೆ? ನಮ್ನೆಲ್ಲ ಯಾಕೆ ಪೆದ್ರಾಗ್ಲಿ ಉಟ್ಲಿ ಅನ್ಬಿಟ್ಟು ದೇವ್ರ ಕೇಳ್ಕಂದ್ರಿ ನೀವು? ಯಾಕೆ ತಾಪ ಹಾಕುದ್ರಿ?
ನಮ್ಗಾಗಿರೋ ಮೋಸ, ನಮ್ಗಾಗಿರೋ ಅನ್ಯಾಯವ ನಾವ್ ಯಾರ್ಗೆ ಹೇಳ್ಕೊಳ್ಳೋದ? ಯಾರ್ಗೆ ಹೇಳ್ಕೋಬೇಕು? ನನ್ನ ಪೆದ್ದ ಮಗಳಿಗಾಗಿರೋ ಮೋಸವ ಯಾರ್ಗೆ ಹೇಳ್ಕೋಬೇಕು?
ಆ ಮೋಸವ? ಏನ್ ಮೋಸ? ಏನ್ ಮೋಸ?
ಹೇಳ್ತೀನಿ, ಹೇಳ್ತೀನಿ, ಹೇಳ್ತೀನಿ. ನಮ್ಗಾಗಿರೋ ಮೋಸ ನಾವು ಹೇಳ್ತೀನಿ.
ಅವ್ವ ಅವ್ವ, ಮೋತ ಏನ್ ಹೇಳಿ?
ನಮ್ಗಾಗಿರೋ ಮೋಸ, ನಿನಗಾಗಿರೋ ಮೋಸದ ಬಗ್ಗೆ ಹೇಳ್ತೀನಿ ಮಗಳೇ, ಮೋಸದ ಬಗ್ಗೆ ಹೇಳ್ತೀನಿ. ಹೇಳು ಅಂತ ಇದು ಅವಕಾಶ ಇವತ್ತು ಸಿಕ್ಕದೆ, ಹೇಳ್ತೀನಿ.
ಸರಿ ಸರಿ, ಹೇಳವ್ವ, ನನ್ಗೂ ನಿದ್ದೆ ಬರ್ತದೆ ಮನ್ಸು.
ಏನು ಒಳಗೆ ಸೇರ್ಕೊಬಿಟ್ರೆ ಮುಗ್ದೇ ಆಯ್ತು, ಇನ್ನು ಈಚೆಗೆ ಬರಂಗಿಲ್ಲ ಬಿಡಂಗಿಲ್ಲ. ಹೈ ಥೂ.
ಏನಪ್ಪ, ಏನಿಂದು? ಏನ್ ಹಿಂಗ್ ಬಡ್ಕತಾ ಇದೀಯೇ?
ಅಲ್ಲ ಕಲೆ, ಎಲ್ಲೇ ಎಲ್ಲ ಮಗ ಕಾಣ್ತೇನಿಲ್ವಲ್ಲೇ, ಎಲ್ಗೋಯ್ತು?
ಅಯ್ಯೋ, ಎಲ್ಲ ಹೋಗದ ಆಟ ಆಡಕ್ಕೆ.
ದಡ್ಡಿ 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 ನೀನು. ಅಲ್ಲ, ವಯಸ್ಸು ಬಂದಿರೋ ಹೆಣ್ಣ ಹಂಗೆ ಬೀದಿ ಬೀದಿ ಸುತ್ತಾಕ್ಬಿಡ್ತೀಯಲ್ಲ, ಗೊತ್ತಾಗಕ್ಕಿಲ್ವಲ್ಲ ನಿನಗೆ?
ಅಯ್ಯ, ಏನ್ ಹೇಳಿದ್ರು ಕೇಳಲ್ಲ. ಸುಮ್ಕಿರು ಮನೆ ತಾವು ಅಂದ್ರೆ ಏಟ್ ಹೇಳಿದ್ರು ಕೇಳಕ್ಕಿಲ್ಲ. ಅಲ್ಲಿ ಇಲ್ಲಿ ಅಲ್ಲಿ ಅನ್ಕೊಂಡು ಸುತ್ತೇ ಇರೋದೆ, ಕಾಡು ಮೇಡು ಅನ್ಕೊಂಡು.
ಅಯ್ಯೋ, ವಯಸ್ಸು ಬಂದಿರೋ ಹೆಣ್ಣ ಹೆಂಗೆ ಮಡಿಕೋಬೇಕು ಮನೆ ಒಳಗೆ ಅಂತ ಗೊತ್ತಾಕಿವ?
ಅಯ್ಯೋ, ಬುದ್ಧಿವಂತೆ ಆಗಿದ್ರು ಇರೋಳು, ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಈ ಚಲಿದ್ಲು ನಾನು ಬೆಳಗೋ ಬೆಳಗ್ಬಿಟ್ಟು ಒಳಗೆ ತಗೊಂಡೋಗಿ ಮುಳುಗುಟ್ಟು ಬರೋ ಹೊತ್ತಿಗೆ ಆಲೆ ಓಡೋಗಳಲ್ಲ, ನಾನು ಏನು ಮಾಡನೆ? ಏನು ಹಿಡ್ಕೊಂಡು ಕಟ್ಟಕಕ್ಕದ? ಸುಮ್ಕಿರು. ಅಯ್ಯೋ ಭಗವಂತ, ನನ್ನ ಮಗಳು ಮಗಿನ ಒಂದು ಮಗಿನ ಕೈಗೆ ಕೊಟ್ಬಿಟ್ಟು ಅವಳೇನೋ ಹೆರಿಗೆ ಸಮೇತ ಹೊಂಟೋದ್ಲು ಕಣಪ್ಪ. ಇವತ್ತು ಪೆದ್ದ ಮಗಿನ ಕಟ್ಕೊಂಡು ವನವಾಸ ಹತ್ಬೇಕಾಗತ್ತೆ ನಾವು. ಏನು ಮಾಡಿಯೇ? ನನ್ನ ಮಗಳಿದ್ದಿದ್ರೆ ಯಾಕೆ ಸಾಕ್ತಿದ್ಲು ಏನೋ. ಇವತ್ತು ಸಾಯಂಗಿಲ್ಲ, ಬದುಕಂಗಿಲ್ಲ. ಹೋಗಿದ್ರ ಕೇಳ್ಕ ಬಂದ್ರ ಏನಂದ್ರು ಶಾಸ್ತ್ರದಲ್ಲಿ ಲಗ್ನ ಕೂಡ್ ಬಂದದಂತ.
ಕೇಳ್ದೆ ಕೇಳ್ದೆ, ಅವಳಿಗೆ ಯಾವುದೋ ಒಂದು ಕಂಟಕದೆ ಅಂತ ಕೂತಾರೆ ಕಣಮಿ. ಏನು ಜೀವ ಬಡ್ಕತ್ತದೆ ನನಗೆ.
ಆ ಕಂಟ್ಕಾಯ್ತದು. ಏನು ಹಿಂಗೆ ಹೇಳ್ತಾ ಇದೀರಲ್ಲ? ಅಲ್ಲ, ಆ ಮಗಿನ ಮೇಲೆ ಜೀವ ಮಡಿಕೊಂಡು ಈ ಮುದಿ ಜೀವಗಳು ಒದ್ದಾಡ್ತಾ ಇರೋದು ಆ ಮಗಿಗೋಸ್ಕರ ಅಲ್ವಾ? ಆ ಮಗಿಗೂ ಏನಾರ ಆಗ್ಬಿಟ್ರೆ ನಮ್ಗಿನ್ ಯಾರಿದ್ದರು? ಹೊಟ್ಟೆಲ್ ಹುಟ್ಟ ಮಗಳು ನಮ್ಮನ್ನ ಅಷ್ಟು ಪ್ರೀತಿಯಿಂದ ಅವ್ವ ಅಪ್ಪ ಅಂತ ನೋಡ್ಕೊತಿದ್ಲು. ಆ ದೇವ್ರಿಗೆ, ಭಗವಂತನಿಗೆ ಅದನ್ನ ಕಣ್ಣಲ್ಲಿ ನೋಡೋಕ್ಕಾಗ್ಲಿಲ್ವೇನೋ? ನನ್ನ ಮಗಳನ್ನ ಹೆರಿಗೆ ಸಮಯದಲ್ಲಿ ಕರ್ಕೊಬಿಟ್ಟ. ಗಂಡ ಅನ್ಸ್ಕೊಂಡವನು ಇನ್ನೊಬ್ಳು ಕಟ್ಕೊಂಡು ಎಲ್ಲಿಗೆ ಹೋದ್ನೋ ಏನೋ, ಅದು ಗೊತ್ತಿಲ್ಲ. ಇದೊಂದು ಪೆದ್ ಮಗಿನ ಸಾಕಕ್ಕೆ ನಾವೆಷ್ಟು ಅನ್ವಾಸತ್ತೀವಿ ಅಂತ ನಮ್ಗೆ ಗೊತ್ತು. ಕಣ್ಗೆ ಎಣ್ಣೆ ಬಿಟ್ಕೊಂಡು ಸಾಕಿವಿ.
ಇವತ್ತು ಕಂಟ್ಕದೆ ಅಂದ್ರೆ ಹೆಂಗ್ ಮಾಡೋದು ಏನ್ ಮಾಡೋದು ಅಂತಾನೆ ಗೊತ್ತಾಯ್ತಲ್ವಲ್ಲ.
ನೋಡು, ನೀನೇನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಆದಷ್ಟು ಬಿರ್ನೆ ಮದುವೆ ಮಾಡಿದ್ರೆ ಎಲ್ಲ ಸರಿ ಆಯ್ತದೆ ಅಂತ ಅಂದವ್ರೆ, ಸರಿಯಾ? ಅದಕ್ಕೆ ನಾನು ಸುಮಾರು ಜನ ಕೇಳಿವ್ನಿ, ಎಲ್ಲರ ಗಂಡಿದ್ರೆ ತೋರಿಸಿ ತೋರಿಸಿ ಅಂದ್ಬಿಟ್ಟು. ಏನು ಮಾಡೋದು, ಇವಳು ಪೆದ್ದಿ ಅನ್ನೋ ವಿಷಯ ಗೊತ್ತಾಗಿ ಯಾರೂ ಮುಂದೆ ಬರೋಕಿಲ್ಲ.
ಅಯ್ಯೋ, ಆ ಭಗವಂತ ದಾರಿ ತೋರೇ ತೋರ್ತಾನೆ. ಒಂದ್ ಹೆಣ್ಣು ಗಂಡು, ಒಂದ್ ಗಂಡು ಒಂದ್ ಹೆಣ್ಣು ಅನ್ನೋದನ್ನ ಆ ಭಗವಂತ ಬರ್ದು ಮಡಗಿರ್ತಾನೆ. ಅದು ಸಿಗೋ ಗಂಟ ಅಷ್ಟೇ ಕಾಯ್ಬೇಕು ಕಾಯ್ಬೇಕು. ಅಪ್ಪ, ಅವ್ವ, ಏನ್ ಮಾತಾಡಿರಿ?
ಓ ಮಗಳೇ, ಎಲ್ಲೋಗಿದವ ನೀನು? ಮನೇಲಿ ಇರ್ಬೇಕು ತಾನೆ ನೀನು? ಎಷ್ಟು ಸತಿ ಹೇಳಿದನು, ವಯಸ್ಸು ಬಂದವರು ಹಿಂಗೆಲ್ಲವ ಅಲ್ಲಿ ಇಲ್ಲಿ ಕಾಡು ಮೇಡು ಅಂತ ಸುತ್ತಲೂ ಸರಿ ಆದದ? ಹೆಣ್ಮಕ್ಳು ಹೆಂಗಿರ್ಬೇಕು ಅಂತ ಗೊತ್ತಾಕಿವವ ನಿಂಗೆ?
ಹೋಗಿದ್ದೆ ಕಣ್ಣಪ್ಪ. ಎಷ್ಟು ಸತಿ ಹೇಳಿದ ನಿನ್ಗೆ, ಎಲ್ಲೂ ಹಂಗೆ ಸುತ್ತಕ್ಕೆ ಹೋಗ್ಬಾರ್ದು. ವಯಸ್ಸಿಗೆ ಬಂದಿರೋಳು ನೀನು ಮನೆ ಒಳಗೆ ಇರ್ಬೇಕು ತಾನೆ. ಒಳ್ಳೆ ಮುಗಿನಂಗ ಆಡ್ತೀಯಪ್ಪ. ಅವ್ವ, ಯಾಕಂಗಂದಿ? ಬರೀ ಅಪ್ಪನು ಬೈತದೆ, ನೀನು ಬೈತೀಯ. ಅದಕ್ಕೆ ನನ್ ಮನೇಲೇ ಇರಕ್ಕಿಲ್ಲ, ಅದಕ್ಕೆ ಅಲ್ಲಿ ಇಲ್ಲಿಗೆ ಅಂತ ಹೋಯ್ತಾ ಇರೋದೇ. ಓಹೋ, ಏನು ಯಾಕವ, ಯಾಕೆ ದುರ್ಗವನ್ ಬೈತಿದಿರಲ್ಲ?
ಅಯ್ಯೋ ಬಾ ತಾಯಿ, ನೋಡು ಮತ್ತೆ ವಯಸ್ಸು ಬಂದವಳೆ ಹೆಂಗಿರ್ಬೇಕು ಅಂತ ಗೊತ್ತಾಗಕ್ಕಿಲ್ವಾ? ಅಲ್ಲಿ ಇಲ್ಲಿ ಅಂತ ಸುಮ್ಮ ಸುತ್ತೋದು ಕಣ್ಮಗ. ನಮಗೆ ಬೇರೆ ಜೀವ ಬಡ್ಕೊಂಡಂಗೆ ಆಯ್ತದೆ. ಅವಳು ಅಂದ ಚಂದ ನೋಡ್ಬಿಟ್ಟು ಯಾರು ಕೇಳ್ಬಿಟ್ರೆ ಏನು ಮಾಡೋದು?
ಅಯ್ಯೋ, ಕೆಟ್ಟೋತನ್ ಕಾಲ ಅದು ಕಷ್ಟವೇ. ನೋಡಕ್ಕೆ ಬಂಗಾರದಂಗದೆ, ಪೆದ್ದಿ ಅಂದ್ರೆ ಒಪ್ಪರ. ಏನ್ ಮಾಡದವ, ನಮ್ಮ ವಂಶದಲ್ಲಿ ಯಾರು ಪೆದ್ರಿಲ್ಲ, ಇದೊಂದೇ ಪೆದ್ ಮಗ. ನನ್ಗೆ ಪೆದ್ದಿ ಪೆದ್ದಿ ಅಂದ್ರೆ ನಂಗೆ ಬೇಜಾರಾಯ್ತದೆ. ಹಂಗ ಅನ್ಬೇಡಿ ನನ್ನ, ನಾನು ಬುದ್ಧಿವಂತೇನೆಯ. ಹ್ಞೂ ಕತ್ ಹೋಗವ, ಹೋಗು ಒಳಿಕೆ.
ಬಾ ತಾಯಮ್ಮ, ಕುತ್ಕೋ.
ಅಯ್ಯೋ, ನೋಡಿದ್ರೆ ಹೊಟ್ಟೆ ಉರ್ದೋಯ್ತದೆ. ಏನು ಚಂದುಳ್ಳಿ ಚೆಲುವೆಂಗೆ ಆ ದೇವ್ರು ಇಷ್ಟು ಚಂದಾಗಿ ರೂಪ ಕೊಟ್ಬಿಟ್ಟು ಆ ಬುದ್ಧಿ ಯಾಕೆ ಕಿತ್ಕೊಬಿಟ್ಟ? ನಮ್ಮನ್ನ ಹೊಟ್ಟೆ ಉರ್ಸ್ಬೇಡ್ದವ, ನಮ್ಮನ್ನ ಹೊಟ್ಟೆ ಉರ್ಸಕ್ಕೆ ಒಂದು ಏನಾದ್ರು ಬೇಕಲ್ಲ. ಅದಕ್ಕೆ ನನ್ನ ಮಗಳು ಕಣ್ಣು ಮುಚ್ಕೊಬಿಟ್ಲು. ಹಸ್ಮಗಿನ ಸಾಕು. ಅದಕ್ಕೆ ನಮಗೆ ಆ ಭಗವಂತ ಎಷ್ಟು ಕಷ್ಟ ಕೊಟ್ಬಿಟ್ಟ. ನಿಜಕ್ಕೂ ಭಾಳ ಕಷ್ಟ ಕಂತಾಯಿ. ಅಯ್ಯೋ, ಹುಟ್ಟು ಸುಸಿವ ಹುಲ್ಲು ನೀರು ಕೊಡ್ದಾನೆ ಇದ್ದಾನ ಸುಮ್ಕಿರಕ, ಯಾಕೆ ಯತ್ನೆ ಮಾಡಿಯೇ? ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ.
ಅವಳ ಅಂದ ಚಂದನೇ ನನಗೆ ಹೆದರಿಕೆ ಕಣವ. ಅಷ್ಟು ಚಂದಾಗಿರೋಳನ್ನ ನಾವು ಏನಾರೇ ಬಿಟ್ಬಿಟ್ಟು ಕಣ್ಣು ಮುಚ್ಕೊಬಿಟ್ರೆ ನನ್ನ ಮಗಳು ಬೀದಿ ಪಾಲಾಗೋಯ್ತಾಳಲ್ವ ನನ್ನ ಮೊಮ್ಮಗಳು. ಅದೇ ಒಂದು ಯತ್ನೆ ನನಗೆ.
ಹಂಗೇನು ಹಾಕಿಲ್ಲ, ಭಗವಂತ ಎಲ್ಲದರಲ್ಲೂ ಮೋಸ ಮಾಡಕ್ಕಿಲ್ಲ. ಸುಮ್ಮನಿರಿ, ಗಣ್ಣು ಇರ್ತು ಯಾಕಂಗೆ ಯತ್ನೆ ಮಾಡಿರಿ ನೀವು? ಯತ್ನೆ ಮಾಡಕ್ಕೆ ಹೋಗ್ಬೇಡಿ, ಆ ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ. ಅಯ್ಯೋ, ಇಲ್ಲಿ ಗಂಟ್ಲು ಏನು ಒಳ್ಳೇದಾಗಿಲ್ಲ ಕಣವ. ಇದೊಂದು ಮಗಿನ ವಿಷಯದಲ್ಲಿ ಒಂದು ಒಳ್ಳೇದಾಗ್ಬಿಟ್ರು ಸಾಕು. ಆ ಮಗ ಒಂದು ಒಳ್ಳೆ ತಕೆ ಸೇರ್ಕೊಬಿಟ್ಟು ಒಂದು ನೇರ್ ಪಾಯ್ತು ಅಂದ್ಮೇಲೆ ಬೇಕಾರೆ ನಮಗೆ ಅವತ್ತೇ ನಮ್ಮ ಹೆಣ ಬಿದ್ದೋಲಿ. ನಾವು ಜೀವವ ಬಿಗಿಯಾಗಿ ಇಟ್ಕೊಂಡು ಕುಂತೀವಿ. ನಮ್ಮ ಹೊಟ್ಟೆಯವ್ರಿಗೂ ಹುಷಾರಿಲ್ಲ, ದಮ್ಕ ಇಲ್ಲ. ಈಗಲೂ ಆಗ್ಲೂ ನಾನು ಇವ್ರು ಏನಾರು ಕಣ್ಣು ಮುಚ್ಕೊಬಿಟ್ರೆ ನಾನು ಏನು ಮಾಡ್ಬೇಕವ್ವ ಮಗಿನ ಕಟ್ಕೊಂಡು? ಅದೇ ಒಂದು ಏತ್ನೆ ನನಗೆ. ಹುಡ್ಸೋದು ಮುಂಡೆ ಮಗ ಎರ್ತಿ ಸತ್ತೋದ್ಲು ಅಂದ್ಬಿಟ್ಟು ಹಸ್ ಮಗಿನ ಬಿಟ್ಬಿಟ್ಟು ಎರ್ತಿ ಸತ್ತೋದ್ಲು. ಆ ಮಗ ಬದುಕಿದ ಸತ್ತಿದ ಅಂತ ನೋಡಕ್ಕೂ ಬರ್ಲಿಲ್ಲ. ಎರಡನೇ ಮದುವೆ ಮಾಡ್ಕೊಂಡು ಅವ್ನ ಪಾಡ್ಗ ಅವ್ನು ಹೊಂಟೋದ. ಇವತ್ತು ಆ ಮಗಿನ ನಾವು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತಾ ಕುಂತೀವಿ. ಎದ್ರಕ್ಕೆ ಕಣವ, ನಿನಗೆ ಗೊತ್ತು, ಹೆಣ್ಮಕ್ಳನ್ನ ಮನೇಲಿ ಮಡಿಕೊಳ್ಳೋದು ಒಂದೇಯ, ಸರ್ಗೆ ಬೆಂಕಿ ಕಟ್ಕೊಳ್ಳೋದು ಒಂದೇಯ. ಎದ್ರಕಾಯ್ತದ ನನಗೆ. ಅಯ್ಯೋ, ಏನು ಆಯ್ಕಿಲ್ಲ, ಯಾಕೆ ತಲೆಗೆಡ್ಸ್ಕೊಂಡಿರಿ? ಆ ಭಗವಂತ ಒಳ್ಳೇದು ಮಾಡ್ತಾನೆ. ಏನಯ್ಯ, ಕೆಲ್ಸ ಗಿಲ್ಸಕ್ಕೆ ಹೋಗಿಲ್ವಾ?
ಅಯ್ಯೋ ಹೋಗ್ಬೇಕು ಕಣವ, ಹೋಗ್ಬೇಕು. ಪಟೇಲಪ್ಪನ ಮನೆ ಹೋಗ್ಬೇಕು ಇವತ್ತು. ಯಾಕೋ ಹುಷಾರು ತಪ್ಪಿದ್ನ ಅಕ್ಕೆಯ ಹೋಗೋಕ್ಕಾಗ್ಲಿಲ್ಲ. ಹೊಸತಿ ಸುಧಾರಿಸ್ಕೊ ಹೋಯ್ತೀನಿ, ಯಾಕೋ ಸೂಲು ಜಾಸ್ತಿ ಆಗ್ಬಿಟ್ಟದೆ.
ಅಯ್ಯೋ, ಎಲ್ಲರೂ ಒಳ್ಳೆ ತಕ್ಕೆ ಪಂಡಿತರು ತೋರ್ಸೋರು ಆಯ್ತದ ನೀನು.
ಎಲ್ಲವ ಎಲ್ಲಿ ತಂದು ಆರು ಕಾಸೋ ಮೂರು ಕಾಸೋ ಕೆಲಸ ಮಾಡಿದ ಪಟೇಲಪ್ಪರು ಕೊಡಬೇಕು, ಅದರಲ್ಲೇ ಹೊಟ್ಟೆ ತುಂಬಿಸ್ಕೋಬೇಕು. ಈ ಪರಿಸ್ಥಿತಿಲಿ ಇರ್ಬೇಕಾರೆ ಔಷಧಿ ಗಂಟ ಎಲ್ಲಿ ಏನೋ. ನಾನಿದ್ದಾಗಲೇ ಆ ಹೆಣ್ಗೆ ಒಂದು ಗರ ಮಾಡಿಬಿಟ್ರೆ ನನಗೆ ಅಷ್ಟೇ ಸಾಕು ಕಣವ, ಅಷ್ಟೇ ಸಾಕು.
ದೇವ್ರು ಒಳ್ಳೇದು ಮಾಡ್ತಾನೆಯ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರಿ, ಯತ್ನೆ ಮಾಡಬೇಡ. ಯತ್ನೆ ಮಾಡಿ ಮಾಡಿ ನಿನ್ಗೆ ಏನಾರ ಆದ್ರೆ ಅಮ್ಮ ಬೆನ್ ಕಟ್ಕೊಂಡು ಎಲ್ಲಿ ಹೋದಳು? ನೀನು ಹಸಿ ಧೈರ್ಯ ತಗೋಬೇಕು ಕಣಯ್ಯ ನೀನು.
ಅಯ್ಯೋ, ಏನು ಧೈರ್ಯ ತಕೊಂಡಿವ, ದೇಹ ಕುಸ್ತು ಹೋಗದೆ ಕಣವ, ಕುಸ್ತು ಹೋಗದೆ. ಆಯ್ಕಿಲ್ಲ ಆಯ್ಕಿಲ್ಲ ಆಯ್ಕಿಲ್ಲ. ಏನೋ ಭಂಗ ಹತ್ಬೇಕು ಹತ್ಬೇಕಷ್ಟೆ.
ಎಲ್ಲ ಒಳ್ಳೇದಾಯ್ತದೆ, ನೀನು ಸುಮ್ಕಿರಯ್ಯ ನೀನು. ಭಗವಂತ ಎಲ್ಲದರಲ್ಲೂ ಮೋಸ ಮಾಡಕ್ಕಿಲ್ಲ, ಒಳ್ಳೇದು ಮಾಡೇ ಮಾಡ್ತಾನೆ, ಸುಮ್ಕಿರಯ್ಯ ನೀನು.
ಅದೇನು ಒಳ್ಳೇದು ಮಾಡೋನೋ ಏನೋ, ಆ ಭಗವಂತನಿಗೆ ಗೊತ್ತು ಕಣವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.